Three two one. Sira ಇತಿಹಾಸ ಭಾಗ ಟು. ಐತಿಹಾಸಿಕ ಶಿರಾ ನಗರ ಇತಿಹಾಸ ಭಾಗ ಟು ವಿಡಿಯೋ. ನನ್ನ ಭಾಗ ಟು ಇತಿಹಾಸ ವಿಡಿಯೋ ಬಸವಂಗಿ ಬೆಟ್ಟದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಈಗ ಇದ್ದೀವಿ ಶಿರಾ ಟು ಮಧುಗಿರಿ ರೋಡಲ್ಲಿ. ಶಿರಾಯಿಂದ ಬಂದು ಎಡಕ್ಕೆ ತಿರುಗಿದ್ರೆ ಬಸವಂಗಿ ಬೆಟ್ಟಕ್ಕೆ ಹೋಗೋ ರೋಡ್ ಸಿಗುತ್ತೆ. ಏನಿಲ್ಲ ಅಂದ್ರೂ ಶಿರಾದಿಂದ ಬಸವಂಗಿ ಬೆಟ್ಟಕ್ಕೆ ಡಿಫ್ರೆಂಟ್ ಎಷ್ಟು ಕಿಲೋಮೀಟ್ರು ಅಂದರೆ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಡಿಫ್ರೆಂಟ್ ಅಷ್ಟೇ. ತುಂಬ ಚೆನ್ನಾಗಿದೆ ಪ್ಲೇಸು. ನೀವು ಬನ್ನಿ, ನಿಮ್ಮ ಮನೆಯವರನ್ನು ಕರ್ಕೊಂಬನ್ನಿ. ತುಂಬ ಚೆನ್ನಾಗಿದೆ, ಒಳ್ಳೆ ಟೂರಿಸ್ಟ್ ಪ್ಲೇಸ್ ಫೀಲ್ ಸಿಗುತ್ತೆ ನಿಮಗೆ. ತುಂಬ ಚೆನ್ನಾಗಿದೆ ಬಸವಂಗಿ ಬೆಟ್ಟ.
Wait and watch.
ಇದೇ ರೀತಿ ಇನ್ನೂ ಹೆಚ್ಚು ವಿಡಿಯೋಗಳಿಗೆ ನನ್ನನ್ನು ಫಾಲೋ ಮಾಡ್ಕೊಳ್ರಿ.